ನಮ್ಮ ಚಾನಲ್ಗೆ ಸ್ವಾಗತ. ನೀವು ನೋಡುತ್ತಿರುವುದು MBR real story. ಇವತ್ತೊಂದು ಸಿರ್ಸಿ ಆಯಿಲ್ ಫ್ಯಾಕ್ಟ್ರಿ ಬಂದೇವು ನಾವು. ಚಿಕ್ಕದಾಗಿದೆ, ಬಟ್ ಇಲ್ಲಿ ಕುಸುಬೆ ಮತ್ತು ಶೇಂಗದ ಪಲ್ಲಿಯಿಂದ ಎಣ್ಣೆ ಉತ್ಪಾದನೆ ಮಾಡ್ತಾರೆ. ಭಾಳ ತಂಪಾಗಿ ಇರ್ತದಂತ ಒಂದ್ಸಲ ಡೀಟೇಲಾಗಿ ಕೇಳಿ ವಿವರಣೆ ಕೊಡ್ತೀನಿ, ಬನ್ನಿ ಸರ್.
ಸರ್ ನಮಸ್ಕಾರ ಸರ್, ನನ್ನ ಹೆಸರು ಶರತ್ ಸಿರ್ಸಿ ಅಂತ ಹೇಳ್ರಿ, ಬಾಲ್ಕಿ ಗ್ರಾಮ, ಬೀದರ್ ಜಿಲ್ಲೆ.
ತಮ್ಮ ಪರಿಚಯ ಹೇಳಿ ಸರ್. ನಮಸ್ಕಾರ. ಓಕೆ. ಹ್ಞೂ ಹ್ಞೂ ಓಕೆ.
ಈಗ ಮಾರ್ಕೆಟ್ನಲ್ಲಿಂದ ನಂತರ ಎಣ್ಣೆ ಉಂಡಿ ಜನರ ಶರೀರ ಎಲ್ಲ ಹಾಳಾಗತ್ತ ಅಂತ ಹೇಳಿ ನಾವು ಇದು ಕೋಲ್ಡ್ ಪ್ರೆಸ್ ಮಷಿನ್ ತಂದೀವಿ ಸರ್, ಎಣ್ಣೆ ತೆಗೆಯೋದು.
ಹ್ಞೂ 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 ಹ್ಞೂ
ಇದರಲ್ಲಿ ಏನಿರ್ತದೆ ಅಂದ್ರೆ ಎಣ್ಣೆ ಕೋಲ್ಡೇ ಬರ್ತದೆ ರೀ, ಹೀಟ್ ಆಗಲ್ಲ.
ಹ್ಞೂ ಹ್ಞೂ ಹೀಟ್ ಆಗಲ್ಲ.
ಹಾಂ, ಅದು ಎಣ್ಣೆ ಹೀಟ್ ಆಯಿತು ಅಂದ್ರೆ ಅದರೊಳಗೆ ಪೌಷ್ಟಿಕಾಂಶ ಏನಂದ್ರೆ ಕಡಿಮೆ ಆಯ್ತವ, ಸುಟ್ಟೋಯ್ತಾವ ರೀ.
ಹಾಂ, ಕಡಿಮೆ ಆಯ್ತದೆ, ಸುಟ್ಟು ಹೋಯ್ತದೆಲ್ಲ.
ಬೇರೆ ಮಷಿನ್ದಾಗ ಏನಂದ್ರೆ ಎಣ್ಣೆ ಹೀಟ್ ಆಯ್ತದೆ ರೀ, ಈ ಮಷಿನ್ನಲ್ಲಿ ಎಣ್ಣೆ ಹೀಟ್ ಆಗೋದಿಲ್ಲ.
ಹ್ಞೂ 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 ಎಷ್ಟು ವರ್ಷದಿಂದ ಮಾಡತ್ತೀರಿ ಸರ್?
ಇದು 6 ತಿಂಗಳಾಯ್ತು ಸರ.
ಹಾಂ ಹಾಂ. ಮೊದಲು ಸರ್ ಏನು ಮಾಡ್ತಿದ್ರಿ?
ಮೊದಲ ಒಕ್ಕಲ್ತನ ಮಾಡಿದ್ವಿ ಸರ್, ಸಾವಯವ ಒಕ್ಕಲ್ತನ ಅಂದ್ರೆ ಸುಭಾಷ್ ಪಾಳೇಕರ್ ಅವ್ರದ್ದು ಪದ್ಧತಿ.
ಅಚ್ಚಾ. ಹ್ಞೂ ಹಾಂ ಹಾಂ.
ಇದ್ರ ಮೇಲೆ ಒಕ್ಕಲ್ತನ ಮಾಡ್ತೀನಿ ಅಂತ ಹೇಳಿ.
ಇಲ್ಲಿ ಯಾವ ಎಣ್ಣೆ ತೆಗಿತೀರಿ ಸರ್ ನೀವು?
ನಾವು ಸರ ಕುಸುಬಿ, ಶೇಂಗಾ, ಸೂರ್ಯಫೂಲು, ಸಾಸಿವೆ, ಎಳ್ಳು
ಹ್ಞೂ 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 ಹ್ಞೂ
ಮತ್ತು ಕೊಬ್ಬರಿ ಒಂದ್ಸಲ ತೆಗೆದಿದ್ದೇವೆ ಸರ್, ಸ್ವಲ್ಪ ಪ್ರಾಬ್ಲಮ್ ಆದ ಕಡೆ ತೆಗೆದಿಲ್ಲ.
ಹ್ಞೂ. ಸೊ ಈಗ ಸಪೋಸ್ ಸರ್, ಎಷ್ಟು ಕಿಲೋ ಕುಸುಬೆಗೆ ಎಷ್ಟು ಎಣ್ಣೆ ಬರ್ತದೆ ಸರ್?
ಒಂದು ಕ್ವಿಂಟಲ್ ಕುಸುಬಿಗೆ ಸರ್ 20ರಿಂದ 24 ಲೀಟರ್ ತನಕ ಎಣ್ಣೆ ಬರ್ತದೆ ರೀ.
ಹ್ಞೂ ಹ್ಞೂ
ಅದು ಸೀಡ್ಸ್ ಮ್ಯಾಗ ಡಿಪೆಂಡ್ ಅದ ಸರ್.
ಸೀಡ್ಸ್ ಮೇಲೆ ಡಿಪೆಂಡ್.
ಹೌದು, ಸೀಡ್ಸ್ ಸರಿಯಾಗಿದ್ರೆ 24 ಲೀಟರ್ ಬರ್ಬೋದು ರೀ.
ಹಾಂ ಹಾಂ. ಹ್ಞೂ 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 ಇವೆಲ್ಲ ಏನವ ಸರ್?
ಇವು ಎಲ್ಲ ಹಿಂಡಿ ಅವ ಸರ್.
ಹಾಂ ಹಾಂ. ಇವು ಮತ್ತೆ ರೀಸೇಲ್ ಮಾಡ್ತೀರಿ ಸರ್ ಇವು?
ಹಾಂ, ಇದು ಸೇಲ್ ಮಾಡ್ತೀವಿ ಸರ್. ಅದು ಇದಕ್ಕೆ ದನಗಳದ್ದು ಫೀಡ್ ಅಂತ ಹೇಳಿ ತಯಾರು ಮಾಡ್ತಾರೆ ಸರ್ ಅದನ್ನು.
ಹಾಂ ಹಾಂ. ಅಚ್ಚಾ, ದನಗಳು ಫೀಡು.
ದನಗಳನ್ರಿ, ಕುರಿಗಳು
ಹ್ಞೂ ಹ್ಞೂ ಇದು ಕುಸುಬಿ ಸರ್, ರೈತರು ತಂದು ಕೊಟ್ಟಿದ್ದಕ್ಕೆ ನೀವು ಅಲ್ಲಿ ಎಣ್ಣೆ ತೆಗೆದು ಕೊಡ್ತೀರಿ.
ಎಣ್ಣೆ ತೆಗೆದು ಕೊಡ್ತೇವೆ ಸರ್. ಎಣ್ಣೆ ಮಾರಾಟನೂ ಮಾಡ್ತೇವೆ ನಾವೇ ತೆಗೆದು.
ಸೇಮ್ ಪ್ರೊಡಕ್ಷನ್ ಇದೇ ಇದೇ ತೆಗಿತೀರಿ.
ಹಾಂ, ಇದೆ ಸರ್. ಹೌದು,
ಕುಸುಬಿ ಮತ್ತು ಏನದ ಅಂದ್ರೆ
ಕುಸುಬಿ ಮತ್ತು ಶೇಂಗಾ, ಸೂರ್ಯಫೂಲು ಮತ್ತು ಎಳ್ಳು, ಸಾಸಿವೆ.
ಶೇಂಗಾ, ಹಾಂ, ಸೂರ್ಯಪಾನು, ಎಳ್ಳು. ಹ್ಞೂ ಹ್ಞೂ ಸರ್, ಇದು ಕುಸುಬಿ, ಇದು ಒಂದು 10 ಕಿಲೋ ಕುಸುಬಿ ಅನ್ಕೋರಿ, ಅದ್ರಾಗ ಎಣ್ಣೆ ಎಷ್ಟು ಬರ್ತದೆ ಸರ್?
10 ಕಿಲೋ ಒಂದು ಸರ ಒಂದು 2 ಲೀಟ್ರ್ ಮೇಲೆ ಬರ್ತದೆ ಸರ್.
2 ಲೀಟ್ರ್ ಬರ್ತದೆ.
ಹಾಂ, 2, 2.5 ಲೀಟ್ರ್ ತನಕ ಬರ್ಬೋದು ಸರ್.
ಹ್ಞೂ ಹ್ಞೂ ಸರ್, 2 ಲೀಟ್ರ್ ಅಂತಂದ್ರೆ 1 ಲೀಟ್ರ್ ಕಾಸ್ಟ್ ಎಷ್ಟು ಬರ್ತದೆ ಸರ್?
ಕಾಸ್ಟ್ ಅಂದಮೇಲೆ ಸರ್ ಈಗ ಕುಸುಬಿ 9,000 ರೂಪಾಯಿ ರೇಟ್ ಸರ್.
ಹಾಂ ಸರ್.
9,000 ರೇಟ್ ಒಂದು ಕ್ವಿಂಟಲ್ ಕುಸುಬಿ ತೊಗೊಂಡೇವಂದ್ರೆ ಒಂದು 20ರಿಂದ 24 ಲೀಟ್ರ್ ತನಕ
ಹ್ಞೂ ಹ್ಞೂ
ಎಣ್ಣೆ ಬರ್ತದೆ ಸರ್.
ಹಾಂ
ಒಂದು ಎವರೇಜ್ 20 ಲೀಟ್ರ್ ಹಿಡ್ದೇವು ಅಂತ ಹೇಳ್ರಿ.
ಹಾಂ
ನಾವು 440 ರೂಪಾಯಿ ಮಾರ್ತಾ ಇದ್ದೇವೆ ಸರ್.
ಅಚ್ಚಾ,
ಅದು ಎಣ್ಣೆಗೆ ಮತ್ತು ಕುಸುಬಿಗೆ ಅಂದ್ರೆ ಕರೆಕ್ಟ್ ಇದು ಐತೆ ರೀ.
ಕರೆಕ್ಟ್. ಹಾಂ, ಅಚ್ಚಾ ಅಚ್ಚಾ.
ನಮ್ಗೆ ಏನು ಉಳಿತಂದ್ರೆ ಹಿಂಡಿ ಇದೆ. ಹಾಂ, ಅದೇ ಹಿಂಡಿನಲ್ಲೇ ನಮಗೆ ಪ್ರಾಫಿಟ್ ಅಂತ.
ಇದರಿಂದ ನಿಮಗೆ ಪ್ರಾಫಿಟ್. ಹ್ಞೂ ಹ್ಞೂ ಸರ್, ಇನ್ನೊಂದು ಈ ಮಿಷಿನ್ಗೆ ಆ ಮಿಷಿನ್ಗೆ ಡಿಫ್ರೆಂಟ್ ಏನು ಸರ್ ಇದು?
ಇದು ಸರ ಹೊಸ ಟೆಕ್ನಾಲಜಿ ಮಷಿನ್ ಬಂದ್ರಿ.
ಹಾಂ ಹಾಂ
ಅವೆಲ್ಲ ಎರಡೆರಡು ಸಲ ಮೂರು ಮೂರು ಸಲ ಇದು ಮಾಡ್ಬೇಕು ಸರ್. ಅದಕ್ಕೆ ಕುಸುಬಿ ರಿಪೀಟ್ ಆಗ್ಬೇಕು ರೀ.
ಅಚ್ಚಾ ಅಚ್ಚಾ, ಹಾಕಿದ್ದು ತೆಗೆಯೋದು ಹಾಕಿ.
ಮತ್ತು ಮೊದಲು ಏನು ಮಾಡ್ಬೇಕಾಯ್ತು ರೀ, ಅದಕ್ಕೆ ಸ್ಟೀಮ್ ಕೊಡ್ತಾರೆ ರೀ.
ಹ್ಞೂ ಹ್ಞೂ
ಅದು ಒಡೆದು ಸ್ಟೀಮ್ ಕೊಡ್ತಾರ, ನೀರು ಹೊಡಿತಾರ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಈ ಮಷಿನ್ನಲ್ಲಿ ಒಡೆದು ಭೀ ಜೊರತಿಲ್ಲ ಸರ್, ಸ್ಟೀಮ್ ಕೊಡೋ ಜೊರತಿಲ್ಲ, ಮತ್ತು ನೀರನ್ನು ಹೊಡೆಯಲ್ಲ ಅಂತ ಹೇಳಿ.
ಹ್ಞೂ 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 ಹ್ಞೂ
ನೀರು ಹೊಡೆದ್ರೆ ಅದ್ರೊಳಗೆ ಮಾಯಿಶ್ಚರ್ ಉಳಿತದೆ ಸರ್ ಎಣ್ಣೆಯಲ್ಲಿ.
ಹ್ಞೂ ಹ್ಞೂ ಮೈಚರ್ ಇರುತ್ತೆ. ಹ್ಞೂ ಹ್ಞೂ
ಅದು ಎಣ್ಣೆ ಭಾಳ ಜಲ್ದಿ ಕೆಡ್ತದ ಅಂತೇಳಿ.
ಖರಾಬ್ ಆಯ್ತು. ಹಾಂ, ಲೈಫ್ ಹೆಚ್ಚು ದಿನ ಇರಲ್ಲ. ಹ್ಞೂ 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 ಇದು ಸರ್, ಈಗ ನೆಕ್ಸ್ಟ್ ಏನು ಇದು ಮಿಷನ್ದಾಗ ಹಾಕಲ್ಲ ಸರ್?
ಹೌದು, ಇದು ಸ್ವಲ್ಪ ಲೈಫ್ ಹೆಚ್ಚಿಗೆ ಇರುತ್ತೆ ಸರ್. ಇದು ಒಂದೇ ಸಲ ಸರ್.
ಒಂದೇ ಸಲ, ಯಾವುದಾದ್ರೂ ಒಂದೇ ಸಲ.
ಹೌದು ಹೌದು. ಹಾಂ, ಯಾವುದು ಒಂದೇ ಸಲ ಸರ್.
ಹ್ಞೂ ಹ್ಞೂ ಇದು ನಿಮಗೆ ಹೆಚ್ಚು ಬಲ್ಕ್ ಕ್ವಾಂಟಿಟಿದಾಗ ಯಾರಾದರೂ ಆರ್ಡರ್ ಕೊಟ್ರು ತೊಗೋತೀರಾ ಸರ್?
ಹಾಂ, ಬಲ್ಕ್ ಕ್ವಾಂಟಿಟಿದಾಗ ಆರ್ಡರ್ ಕೊಟ್ಟರು ನಾವು ಮಾಡಿಕೊಡ್ತೇವೆ ಸರ್.
ಎಷ್ಟು ಸೆಲ್ ಮಾಡೋದು ನೀವು ಮಾರ್ಕೆಟಿಗೆ ಕೊಡ್ಬೋದು, ಬಟ್ ಎಷ್ಟು ದಿನ ಮುಂದಾಗಿ ನಿಮಗೆ ಹೇಳ್ಬೇಕು ಸರ್?
ಈಗ ಸರ್ ಡೈಲಿ ನಾವು ಒಂದು 200 ಲೀಟ್ರ್ ತನಕ ಪ್ರೊಡಕ್ಷನ್ ಮಾಡ್ಬೋದು ಸರ್ ಇದರಲ್ಲಿ.
ಹ್ಞೂ ಅಚ್ಚಾ, ಇದ್ರ ಮೇಲೆ ಒಂದು ದಿವ್ಸಕ್ಕೆ 200 ಲೀಟ್ರ್ ತನಕ ಆಗ್ಬೋದು.
ಒಂದು ಹಾಂ ಲೀಟ್ರ್ ಆಗ್ಬೋದು ಸರ್.
ಹಾಂ ಹಾಂ ಬಟ್ ಇವು ಎಲ್ಲ ನಿಮ್ಮಲ್ಲಿ ಎಷ್ಟಾಗಿರ್ತಾವೆ ಸರ್?
ಎಲ್ಲ ಸ್ಟಾಕ್ ಇರ್ತವೆ ಸರ್.
ರಾ ಮೆಟೀರಿಯಲ್ ಎಲ್ಲ ಎಷ್ಟಾಗಿರ್ತಾವೆ?
ರಾ ಮೆಟೀರಿಯಲ್ ಎಲ್ಲ ಸ್ಟಾಕ್ ಇಡ್ತೇವೆ ಸರ್.
ಹಾಂ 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 ಹಾಂ
ಸೀಸನಲ್ಲಿ ತೊಗೊಂಡಿಡ್ತೇವೆ ರೀ. ಮತ್ತು ಹಿಂಗೆ ಮ್ಯಾಗ ಮ್ಯಾಗ ಸ್ವಲ್ಪ ಸ್ವಲ್ಪ ಖರೀದಿ ಮಾಡ್ತೇವೆ.
ಖರೀದಿ ಮಾಡ್ತೀರಿ. ಆಯ್ತು ಆಯ್ತು ಸರ್. ಒಂದು ವೇಳೆ ನಿಮಗೆ ಯಾರೋ ರೈತರಾಗಲಿ ಮತ್ತು ಯಾರಾದರೂ ಫಂಕ್ಷನ್ಗೆ ಅದು ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್.
ನಂಬರ್ ಕೊಡ್ತೇವೆ ಸರ್, 9448258269.
ಹಾಂ, ನಂಬರ್ ಹೇಳಿ ಸರ್. ಓಕೆ ಸರ್, ಇವು ಸೀಸನ್ದಾಗ ತಂದಿದ್ದೇವ ಸರ್, ಇವಾಗ ಏನರ ತಂದಿರಿ ನೀವು?
ಇದು ರೈತರು ಸರ್ ಇದು.
ಅಚ್ಚಾ, ರೈತರು ಸರ್.
ಹಾಂ,
ಅವ್ರಿಗೆ ಹೆಂಗ ಸರ್ ಕೆಜಿಗೆ ಎಷ್ಟು ಅಂತ ನೀವು ಚಾರ್ಜ್ ಮಾಡ್ತೀರಿ?
ಅವ್ರಿಗೆ ಏನಂತಾರೆ ಹಿಂಡಿ ಭಾಳಷ್ಟು ಜನ ಒಯ್ಯಲ್ಲ ಸರ್.
ಹ್ಞೂ ಹ್ಞೂ
ಇದ್ರದ್ದು DOC ಅಂತಾರೆ ಸರ್ ಅದು ಕೇಕ್.
ಅಚ್ಚಾ ಅಚ್ಚಾ ಅಚ್ಚಾ. ಹಾಂ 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 ಹಾಂ
ಇದು ಕೇಕ್ ರೀ. ಅದು 90% ಜನರು ಒಯ್ಯಲ್ಲ ಸರ್, ಯಾಕೆ ದನಗಳೇ ಭಾಳ ಕಡಿಮೆ ಆಗ್ಯಾವ ರೀ.
ಹೌದು ಹೌದು ಹೌದು.
ಹಾಂ, ಅದು ನಾವು ಕೇಕ್ ಇಟ್ಕೋತೀವಿ ರೀ ಹಿಂಡಿ.
ಹ್ಞೂ ಹ್ಞೂ ಹ್ಞೂ
ಆಯ್ತು, ಅವ್ರಿಗೆ ಎಣ್ಣೆ ತೆಕ್ಕೊಡ್ತೀವಿ ಸರ್.
ಹ್ಞೂ
ಮತ್ತು ಪ್ರತಿ ಕಿಲೋ 2 ರೂಪಾಯಿ ಅವ್ರಿಗೆ ವಾಪಸ್ ಕೊಡ್ತೇವೆ ಸರ್.
ಹ್ಞೂ
ಒಂದು 100 ಕೆಜಿ ತಂದಾರ ಅಂದ್ರೆ 200 ರೂಪಾಯಿ ಅವ್ರಿಗೆ ಕೊಡ್ತೇವೆ ಸರ್.
200 ರೂಪಾಯಿ ಅವ್ರಿಗೆ ಕೊಡ್ತೀರಿ. ಎಣ್ಣೆ ಅವ್ರಿಗೆ ಕೊಡ್ತೀರಿ.
ಎಣ್ಣೆ ಕೊಟ್ಟು ಸರ್.
ಇದ್ರದ್ದೇನು ಹಿಂಡಿ ಬರ್ತಲ್ಲ, ನೀವು ಇಟ್ಕೋದು.
ಹಿಂಡಿ ನಾವು ಇಟ್ಕೋತೀವಿ ಸರ್.
ಇಟ್ಕೊಂಡು ಯಾರಾದರೂ ಹಸು ಅದು ಇದ್ದವ್ರಿಗೆ ಮಾರ್ಕೆಟಿಗೆ ಕೊಡ್ತೀರಿ.
ಹಸು ಅದು ಇದ್ದ, ಹಾಂ, ಇದು ಮಾಡ್ಬೋದು ಸರ್.
ಅದು ಹೆಂಗೆ ಕಿಲೋ ಕೊಡ್ತೀರಿ ಸರ್ ಹಿಂಡಿ?
ಹಿಂಡಿ ಸರ್ 18 ಸುತ್ತಮುತ್ತ ಹೋಯ್ತು ಸರ್ ಪರ್ ಕಿಲೋ.
ಅಚ್ಚಾ, ಅವ್ರ ಕ್ವಾಂಟಿಟಿ ಅದ್ರ ಕ್ವಾಲಿಟಿ ನೋಡಿ ಅವಾಗ ರೇಟ್ ಇದೆ.
ಹಾಂ ಹಾಂ 18 ಆಯಿತು ಸರ್.
18, 15 ಹೋಗ್ಬೋದು. ಆಯ್ತು ಆಯ್ತು sir. Okay sir, thank you.
ಧನ್ಯವಾದ ಸರ್.
Okay, ಧನ್ಯವಾದ.